So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡ್ತಾ ಇದೀವಿ Minecraft. ಸೊ ಇವತ್ತಿಂದ ನಾವು ಶುರು ಮಾಡ್ತಾ ಇದೀವಿ Minecraft series. ಈ Minecraft ಸೀರೀಸಲ್ಲಿ ನಾವು ಸ್ವಂತ ಫಾರ್ಮ್ ಬಿಲ್ಡ್ ಮಾಡವ, ಸ್ವಂತ ಮನೆ ಬಿಲ್ಡ್ ಮಾಡವ, ಸಖತ್ತಾಗಿರೋ ಐಟಮ್ಸ್ ಬಿಲ್ಡ್ ಮಾಡವ. ಸೊ ಯಾರ್ಯಾರು ಚಾನಲ್ಗೆ ಹೊಸಬಿರ್ತಾರೋ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಸೊ ವಿತೌಟ್ ವೇಸ್ಟಿಂಗ್ ಟೈಮ್ ಬೇಗ ಗೇಮ್ ಓಡೋಗವ, ಬೇಗ ಬನ್ನಿ. All right guys, so game ಓಡ ಬಂದಿದ್ದೀವಿ. ನೋಡಿದ್ರೆ ಫಾರೆಸ್ಟ್ ಓಡೇನೆ ಸ್ಪಾನ್ ಆಗಿಬಿಟ್ಟಿದ್ದೀವಿ. ಸೊ ನಮ್ಗೆ ಇದು ಯೂಸ್ ಆಯಿತು, ಯಾಕೆ ಅಂದರೆ ಸೊ ನಮಗೆ ವುಡ್ ಕಲೆಕ್ಟ್ ಮಾಡ್ಕೋಬೇಕು. ಸೊ ಬೇಸಿಕ್ ಐಟಮ್ಸ್ ಎಲ್ಲ ಫಸ್ಟ್ ಕಲೆಕ್ಟ್ ಮಾಡ್ಕೊಬಿಡವ, ನಮಗೆ ಬೇಕು ಬೇಕಾಗಿರೋದು. ಈ ಮರನೆಲ್ಲ ತಗೊಬಿಡೋದ ಗುರು ಫಸ್ಟು. ನೋಡಿದ್ರೆ ನಮಗೆ ಫುಲ್ ಯೂಸ್ ಆಗುತ್ತೆ. ಯಾಕೆ ಗೊತ್ತಾ, ಇಲ್ಲೇ ಪಕ್ಕದಲ್ಲಿ ಓಷನು ಇದೆ. ಸೊ ಹಿಂಗೆ ಹೋಗ್ಬೋದು ಇಲ್ಲಿಂದ. ಸೊ ಇಲ್ಲೇ ಐಟಮ್ಸು ಕೂಡ ಮಾಡ್ಕೋಬೋದು ನಾವೇ. ಓಕೆ, ಸೊ ಇಲ್ಲೆಲ್ಲ ಐರನ್ ಓರ್ ಕೂಡ ಸಿಗ್ಬೋದು ಅನಿಸುತ್ತೆ. ಇಲ್ಲಿ ಎಲ್ಲ ಡೀಪಲ್ಲಿ ಹೋದರೆ ಈ ಕಡೆ ಎಲ್ಲರೂ ಕೇವ್ ಇರ್ಬೋದು. ಓ, ಇಲ್ಲೇ ಕಾಣ್ತಾ ಇದೆಯಲ್ಲ. ಸೊ ನಮಗೆ ಟಾರ್ಚಸ್ ಮಾಡ್ಕೊಳ್ಳೋಕ್ಕೂ ಹೆಲ್ಪ್ ಆಗುತ್ತೆ ಇಲ್ಲಿದ್ದರೆ ಇವಾಗ. ಸೊ ನಾವು ಇಲ್ಲೂ ಮನೆ ಮಾಡ್ಬೋದು, ಅಥವಾ ಸ್ವಲ್ಪ ದೂರ ಹೋಗಿ ಇನ್ನೂ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ ಅಲ್ಲೂ ಕೂಡ ಮಾಡ್ಕೋಬೋದು. ಬಟ್ ನಮಗೆ ಬೇಸಿಕ್ ಐಟಮ್ಸ್ನ ಫಸ್ಟ್ ಮಾಡ್ಕೋಬೇಕಾಗುತ್ತೆ ಇವಾಗ. ಸೊ ಫಸ್ಟ್ ಒಂದು ಓಕೆ ನೈಸ್, ಫಸ್ಟ್ ತಗೊಬಿಡವ. ಫಸ್ಟು ಇಂದ ಹೋಗಿ ಫಸ್ಟ್ ಒಂದು ಕ್ರಾಫ್ಟಿಂಗ್ ಟೇಬಲ್ ಆಗಿದೆ ಇವಾಗ ನಮಗೆ. ಓಕೆನಾ, ಇವಾಗ ಕ್ರಾಫ್ಟಿಂಗ್ ಟೇಬಲ್ ಇದೆ ನಮ್ಮ ಹತ್ರ. ಸೊ ಇವಾಗ ಕ್ರಾಫ್ಟಿಂಗ್ ಟೇಬಲಿಂದ ನಾವು ಏನು ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು. ಸೊ ಫಸ್ಟ್ ಇಲ್ಲಿ ಜಾಗಕ್ಕೆ ಮಾಡ್ಕೊಳ್ಳವ ಇಲ್ಲಿ ಹೋಗೋಕ್ಕೆ ತಡ್ರಿ. ಓಕೆ, ಸೊ ಕ್ರಾಫ್ಟಿಂಗ್ ಟೇಬಲ್ ಇಡವ. ಸೊ ಕ್ರಾಫ್ಟಿಂಗ್ ಸೊ ಓಕೆ ಗುರು, ನಮಗೆ ಫಸ್ಟ್ ಇವಾಗ ಒಂದು ಆ್ಯಕ್ಸ್ ಸಿಕ್ಕಿದೆ. ಸೊ ಇವಾಗ ಇನ್ನೊಂದು ಮಾಡಿಬಿಡವ ತಡೀರಿ. ಫಸ್ಟ್ ಒಂದು ಸ್ವಾಡ್ ಮಾಡ್ಕೊಳ್ಳವ. ಸ್ವಾಡ್ ಸ್ವಾಡ್ ಬೇಕು ನಮಗೆ. ಓಕೆ, ಸೊ ಸ್ವಾಡ್ ಬೇಕು ಅಂದರೆ ಓಕೆ, ಸೊ ನಮಗೆ ಇವಾಗ ಒಂದು ಸ್ವಾಡ್ ಕೂಡ ಸಿಕ್ಕಿದೆ. ಸೊ ಇವಾಗ ವುಡನ್ ಎಕ್ಸ್ನ ಎರಡು ಮಾಡ್ಕೊಬಿಟ್ರೆ ಬೆಸ್ಟು ಅನಿಸುತ್ತೆ. ಯಾಕೆ ಗೊತ್ತಾ, ಎರಡಿದ್ರೆ ಸಿಕ್ಕಾಪಟ್ಟೆ ಯೂಸ್ ಆಗ್ಬೋದು. ಯಾಕಂದರೆ ಮರ ಕಟ್ ಮಾಡೋಕ್ಕೆಲ್ಲ ಅದೇ ಬೇಕಲ್ಲ. ಓಕೆ, ಇದು ಸಿಕ್ತು, ನೈಸ್. ಸೊ ಸೊ ನಮ್ಗೆ ಇವಾಗ ಸಿಕ್ಕಿದೆ ಈ ಮೂರು ಐಟಮ್ ಸಿಕ್ಕಿದೆ ಇವಾಗ. ಸೊ ಎರಡು ಎಕ್ಸ್ ಇದೆ, ಆ್ಯಕ್ಸ್ ಇದೆ ಇವಾಗ. ಸೊ ಇದನ್ನು ಯೂಸ್ ಮಾಡ್ಕೊಂಡು ಇವಾಗ ಬಂದು ಮಾಡ್ಬೋದು ಇದನ್ನು. ಓಕೆ, ಸೊ ಇದು ಕಲೆಕ್ಟ್ ಮಾಡಿ ಇಟ್ಕೊಂಡಿರವ. ಬಟ್ ನೀವು ಅಲ್ಲಿ ಗಮನಿಸಿದ್ರೆ ನೋಡಿ, ಅಲ್ಲಿ ನಮಗೆ ಕೋಳಿ ಕೂಡ ಸಿಕ್ಕಿದೆ. ಅಲ್ಲಿ ಕೋಳಿ ಕೋಳಿ ವೇರ್ are you ಕೋಳಿ? ಎಸ್ ಕಮಾನ್, ಅಲ್ಲಿ ಸಿಕ್ಕಿದೆಯಲ್ಲ. ಸಾರಿ ಕೋಳಿ, we need to kill you gone. So ಮೊದಲನೇ ಕೋಳಿ ಹಂಟ್ ಕೂಡ ಮಾಡಿದ್ದೀವಿ ನಾವು ಮೈನ್ ಕ್ರಾಫ್ಟಲ್ಲಿ ಇವಾಗ. ಸೊ ಚಲೋ, ಇನ್ನೇನಾದ್ರು ಸಿಗ್ಬೋದಾ ನೋಡ್ಕೊಂಡು ಹೋಗವ ಇಲ್ಲಿಂದ. ಇಲ್ಲಿ ಏನಿದೆ ಗುರು, ಈ ಕಡೆಯಿಂದ ನೋಡಿದ್ರೆ ಹುಷಾರು, ಇಲ್ಲಿ ಈ ಕಡೆ ಹುಷಾರಾಗಿರ್ಬೇಕು ಈ ಕಡೆ. ಓಕೆ, ಸೊ ಇಲ್ಲೇನೋ ಸಿಕ್ಕಿದೆಯಲ್ಲ ಇಲ್ಲಿ. ಸೊ ಒಂದು ಇದಕ್ಕೆ ಯೂಸ್ ಮಾಡವ, ಇದು ಬೇಕಾಗ್ಬೋದು. ತಡ್ರಿ, ಕ್ರಾಫ್ಟಿಂಗ್ ಟೇಬಲ್ ತಗೊಬಂದ್ಬಿಡವ. ಫಸ್ಟು ಕ್ರಾಫ್ಟಿಂಗ್ ಟೇಬಲ್ ಬೇಕು ನಮಗೆ ಇಲ್ಲಿಗೆ, ಇದು ಕಲೆಕ್ಟ್ ಮಾಡ್ಕೋಬೇಕು ಅಂದರೆ. ಓಕೆ, ಓ ಸೊ ಗೈಸ್ ಇನ್ನೊಂದು ಫ್ರೆಂಡ್ ಸಿಕ್ಕಿದೆಯಲ್ಲ. ಸೊ ನಮ್ಗೆ ಬೆಡ್ ಬೇಕೇ ಬೇಕು. ಬೆಡ್ ಬೇಕು ಅಂದರೆ ಇದು ನಮಗೆ ಬೇಕು. ಸೊ ಬೆಡ್ ಕೂಡ ಕ್ರಿಯೇಟ್ ಮಾಡಲೇಬೇಕು, ಇಲ್ಲ ಅಂದರೆ ನಮ್ಮ ಮೇಲೆ ಯಾರು ಜಾಂಬಿ ಅಟ್ಯಾಕ್ ಮಾಡಿಬಿಟ್ರೆ ಗಾನ್. ಇದು ಮುಗೀತು. ಇನ್ನೊಂದು ಕೂಡ ಕಾಣ್ತಾ ಇದೆ, ಇದನ್ನು ಮುಗಿಸ್ಬಿಡವ. ಚಲೋ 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 ಚಲೋ, ನೈಸ್. ಇವಾಗ ನಮಗೆ ಎರಡು ಶೀಪ್ನ ಖತಮ್ ಮಾಡಿದ್ದೀವಿ. ಓಕೆ, ಇಲ್ಲೊಂದು ಸಿಕ್ಕಿದೆ. ಬಟ್ ಇದು ಪಾಪನ್ ಬಿಟ್ಬಿಡವ, ಬೇಡ ಇವಾಗ. ಎಲ್ಲ ಇಟ್ಟಿದ್ನಲ್ಲ ಗುರು ಇಲ್ಲೇ ನಾನು ನನ್ನ ಕ್ರಾಫ್ಟಿಂಗ್ ಟೇಬಲ್ನ. Where is my crafting table? ಎಲ್ಲಿದೆಯಾ crafting table? S, ಸಿಕ್ತಲ್ಲ. So ಇಲ್ಲಿ ಇವಾಗ ನಾವು ಮೈನ್ ಮಾಡಬೇಕಲ್ವಾ, ಸೊ ಅದಕ್ಕೆ ನಮಗೆ ಇವಾಗ ಮೈನಿಂಗ್ ಟೂಲ್ ಬೇಕು. ಓಕೆ ಓಕೆ ಗೈಸ್, ಸೊ ನಾವು ಇವಾಗ ನಮ್ಮ ಮೊದಲನೇ ಆ್ಯಕ್ಸ್ನು ಕೂಡ ಇದು ಮೈನಿಂಗ್ ಟೂಲ್ನ ಕೂಡ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಮೈನಿಂಗ್ ಮಾಡಿಬಿಡವ ಫಸ್ಟು.
ಅದಕ್ಕಿಂತ ಮುಂಚೆ ನಾವು ಮೈನಿಂಗ್ ಮಾಡೋಕ್ಕಿಂತ ಮುಂಚೆ ನಮ್ಮದೊಂದು ಬೆಡ್ ಸೆಟಪ್ ಮಾಡಬೇಕು ಇಲ್ಲಿ. ಇಲ್ಲ ಅಂದರೆ ಆಮೇಲೆ ಜಾಂಬಿ ಅಟ್ಯಾಕ್ ಆಗಿಬಿಟ್ರೆ ರಾತ್ರಿ ಟೈಮ್ ಕಷ್ಟ ಆಗ್ಬಿಡುತ್ತೆ. ಇವಾಗ ಇವಾಗೇನೋ ಬೆಳಕಿದೆ, ಇವಾಗ ಯಾವ ಜಾಂಬಿನೂ ಬರಲ್ಲ ನಾನು ಅಂತ ಇದ್ದೀನಿ. ಸೊ ನನ್ನ ಪ್ರಕಾರ ಈ ಜಾಗದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಚೆನ್ನಾಗಿ ಕಾಣುತ್ತೆ, ಮತ್ತು ಸ್ವಲ್ಪ ಸೇಫ್ ಇದೆ, ಹೈಟ್ ಜಾಗದಲ್ಲಿ ಇರೋದ್ರಿಂದ ಸೇಫ್ ಇರುತ್ತೆ ಅಂತ. ಸೊ ನೋಡವ, ಇಲ್ಲೇ ಮಾಡವ. ಫಸ್ಟು ನಮಗೆ ಬೆಡ್ನ ಕ್ರಾಫ್ಟ್ ಮಾಡಬೇಕು. Okay, so crafting table, where is crafting table? Crafty yeah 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 yeah. So ಗುರು, ನಾವು ಇನ್ನೂ ಮಾಡಬೇಕು ಅಂದರೆ ನಮ್ಗೆ ಇನ್ನೂ ಸ್ವಲ್ಪ ವುಡ್ ಬೇಕು. ಸೊ ನಾವು ಅದು ವೆಪನ್ ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೊಬಿಟ್ಟಿದ್ದೀವಿ. ಸೊ ಇನ್ನೂ ಸ್ವಲ್ಪ ಇದು ಇನ್ನೂ ತೊಗೊಳವ. ಓಕೆ, ಮೂರು ಬ್ಲಾಕ್ ಸಾಕು. ಓಕೆ, ಇವಾಗ ಹೋಗದ, ಇಲ್ಲಿ ನಾಲ್ಕು ತೊಗೊಳವ, ಇಲ್ಲಿ ಮಡ್ಗವ, ಮಡಗಿದ್ದೀವಿ. ಇವಾಗ ಎರಡು ಹುಲ್ ಸಿಕ್ಕಿದೆ ಗುರು, ಇನ್ನೊಂದು ಹುಲ್ ಬೇಕೇ ಬೇಕು ನಮಗೆ. ಓಕೆ, ಸೊ ಇನ್ನೊಂದು ಕುರಿ ಹುಡುಕ್ಲೇಬೇಕು. ಓಕೆ, ಸೊ ಇವಾಗ ಎಲ್ಲಿ ಗುರು ಇವಾಗ ಹುಡುಕ್ಬೇಕು? ಇವಾಗ ನಾವು ಅದನ್ನು ಸಾಯಿಸ್ಬಿಡ್ಬೇಕಿತ್ತಾಗಲೇ. ಕೋಳಿ ನಿಮ್ಗೆ ಏನಾದ್ರು ಗೊತ್ತಾ ಎಲ್ಲಿದೆ ಶೀಪು ಅಂತ? ಓಕೆ, ಸೊ ಅಂಡ ಸಿಕ್ಕಿದೆಯಲ್ಲ, ಅಂಡ ಸಾಕು ನಮ್ಗೆ. ಓ ನಮಸ್ಕಾರ ಗುರು, ಗಾನ್. ಸೊ ಸಿಕ್ತಿವಾಗ ನಡ್ರಿ. ನೀನು ಬತ್ತೀಯಾ? ಬಾ. ನೀನು ನೀನು ಯಾಕೆ ಬರ್ತೀಯ? ಬಾ, ನೀನು ಬಾ. ಇವಾಗ ಕೋಳಿನೂ ಸಿಕ್ಕಿದೆ, ಕೋಳಿ ಕಲೆಕ್ಟ್ ಮಾಡ್ಕೊಂಡ್ವಾ? ಏ ತೊಗೊಂಡೇ ಇಲ್ವಲ್ಲ ಗುರು. ಓಕೆ, ಸೊ ತಗೊಂಡೇ ನಡ್ರಿ ಇವಾಗ ಪಟ್ ಪಟ್ ಅಂತ, ಪಟಾಪಟ್ ಅಂತ ಅಲ್ಲಿ ಹೋಗಿ ಇವಾಗ ಒಂದು ಬೆಡ್ನ ಕ್ರಿಯೇಟ್ ಮಾಡ್ಬೇಕು ಇವಾಗ. ಓಕೆ, ಸೊ ಇಲ್ಲಿ ಮಡಗಿರೋ ಥರ ಇದು ಮೂರು ಇಲ್ಲಿ ಮಡಗು. ಓಕೆ, ಸೊ ಇಲ್ಲಿ ಮೇಲ್ಗಡೆ ಮಡಗು. Come on, white colour bed ready ಇದೆ ಇವಾಗ. ಸೊ ಇವಾಗ ನಾವು ಚೆಸ್ಟ್ ಕೂಡ ಮಾಡ್ಕೋಬೇಕು. ಚೆಸ್ಟ್ ಮಾಡಬೇಕು ಅಂದರೆ ಅದಕ್ಕೂ ಬೇಕು ಇವಾಗ. Okay, so chest. Okay, so guys chest ಕೂಡ ಸಿಕ್ಕಿದೆ ನಮ್ಗೆ ಇವಾಗ. ಚೆಸ್ಟು ಕೂಡ ಮಾಡಿಬಿಟ್ಟಿದ್ದೀವಿ ನಾವು. ಮೊಟ್ಟೆ ಗಿಡ್ಡೆ ಎಲ್ಲ ಅಲ್ಲೇ ಮಡಗ್ಬೋದು ಇವಾಗ. ಓಕೆ, ಸೊ ಈ ಚೆಸ್ಟ್ ತೊಗೊಳವ, ಇಲ್ಲಿಂದ ಕ್ರಾಫ್ಟಿಂಗ್ ಟೇಬಲ್ನ ತೊಗೊಂಡು ಅಲ್ಲಿಗೆ ಹೋಗವ ಫಸ್ಟು ನಮ್ಮ ಹೈಟ್ ಜಾಗಕ್ಕೆ. ಸೊ ಅಲ್ಲಿ ಕ್ಯಾಂಪ್ ಸೆಟ್ ಮಾಡಿ ಅಲ್ಲಿ ಮಲ್ಕೊಳ್ಳವ ಎಲ್ಲ ಕಡೆ. ಇವತ್ತು ರಾತ್ರಿಗೆ ನಮ್ಮ ಕ್ಯಾಂಪ್ ಸೆಟ್ ಇಲ್ಲೇ. ಓಕೆ, ಪರ್ಫೆಕ್ಟಾಗಿ ಇಲ್ಲಿ ಮಡ್ಗವ ಇಲ್ಲಿ ಹೀಗೆ. ನೈಸ್. ಇದ್ರ ಪಕ್ಕ, ಓಕೆ, ಇದ್ರ ಪಕ್ಕ ಇದು ಚಿಕನ್ ಒಳಗಡೆನೇ ಇರಲಿ, ಸ್ವಲ್ಪ ಚಿಕನ್ ಆಮೇಲೆ ಮಾಡವ. ಓಕೆ, ಕ್ರಾಫ್ಟಿಂಗ್ ಟೇಬಲ್ ಇರಲಿ ಇರಲಿ. ಸೊ ನಮ್ಮ ಐಟಮ್ಸ್ ಮಡ್ಗಕ್ಕೆ ಚೆಸ್ಟ್ ಇಲ್ಲಿರಲಿ. ಸೊ ಇದರಲ್ಲಿ ನಮ್ಮ ಎಗ್ನ ಮಡಗಿರವ, ಒಂದು ಚಿಕನ್ನ ತೊಗೊಂಡು. ಓಕೆ, ಸೊ ರಾ ಮೀಟು ಇದೆ ನಮ್ಮ ಹತ್ರ, ಚಿಕನ್ನು ಅಲ್ಲೇ ಮಡಗಿರವ. ಬಟ್ ಇದು ಕುಕ್ ಮಾಡಬೇಕು ಅಂದರೆ ನಮ್ಗೆ ಇವಾಗ ಕೋಲ್ ಬೇಕು. ಸೊ ಕೋಲ್ ಮೈನಿಂಗ್ ಹೋಗ್ಲೇಬೇಕು ಇವಾಗ ನಾವು. ಓಕೆ, ಸೊ ಇಲ್ಲಿಂದ ಕೋಲ್ ಮೈನ್. ನೈಸ್, ಇಲ್ಲೇ ಇದೆಯಲ್ಲ ಕೋಲು ಪಕ್ಕದಲ್ಲೇ. ಸೊ ನಾವು ಇಲ್ಲಿ ಮಡಗಿರ್ ಮಡಗಿರೋದ್ರಿಂದ ಬೆಡ್ಡು ನಮಗಿಲ್ಲೇ ಈಸಿ ಇರುತ್ತೆ ಇವಾಗ, ಇಲ್ಲಿಗೆ ಹೋಗ್ಬೋದು ಇವಾಗ. ನೈಸ್, ಬನ್ನಿ. ಓಕೆ, ಇಲ್ಲೊಂದು ಇದು ಸಿಕ್ತಲ್ಲ ಇಲ್ಲಿ. ನೈಸ್. ಅಯ್ಯೋ ಅಯ್ಯೋ ಅಯ್ಯೋ, ಬಿದ್ದೋಗ್ಬಿಡುತ್ತೆ ಗುರು ಇದು, ಹುಷಾರಾಗಿರ್ಬೇಕು ಇಲ್ಲಿ. Okay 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 ಇಲ್ಲೊಂದು ಮೂರು ಸಿಕ್ಕಿದೆ, ಇದು ತಗೊಳ್ಳೋದ. ಓಕೆ, ಇಲ್ಲಿ ಸಿಕ್ಕಿದೆ ನಾಲ್ಕು ಕೋಲು. ಸೊ ಇಲ್ಲೂ ಇದೆ ಅಲ್ಲ ಎಕ್ಸ್ಪ್ಲೋರ್ ಮಾಡೋಕೆ. ಓಹೋ, ಅಲ್ಲೇ ಇದಾರಲ್ಲ ಜಾಂಬಿ. ಬನ್ನಿ ಹೋಗಿ ಅಟ್ಯಾಕ್ ಮಾಡ್ಬಿಡವ ಫಸ್ಟ್ ಒಂದು ದಿನ ತಾನೆ. ನೈಸ್. ಬಾಂಬ್. ಓಯ್ಯೋ, ಬಂದ್ಬಿಟ್ಟ ಗುರು ಇಲ್ಲಿಗೇನೆ. ಈಗ ನಡಿ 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 ನಡಿ. ಜಾಂಬಿ ಅಟ್ಯಾಕ್ ಗುರು. ಅಯ್ಯೋ, ಸಾಯ್ತಾನೆ ಅವನು. ಓಹೋ, ಮೊದಲನೇ ಮಾನ್ಸ್ಟರ್ ಹಂಟ್ ಗುರು ನಮ್ಮದು. ಸೊ ಇಲ್ಲಿ ಇವಾಗ ಸೇಫ್ ಇಲ್ಲ. ಸೊ ನಮ್ಮದು ಇವಾಗ ಡ್ಯಾಮೇಜ್ ಆಗಿಬಿಟ್ಟಿದೆ ಸ್ವಾಡ್. ಸೊ ಸ್ವಾಡ್ನ ಡ್ಯಾಮೇಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ನಮ್ಗೆ ಇವಾಗ. ಇವಾಗ ಫೈಟ್ ಮಾಡೋ ಅವಶ್ಯಕತೆಯೂ ಕೂಡ ಇಲ್ಲ. ಫಸ್ಟ್ ನಾವು ಬೇಸ್ನ ಕ್ರಿಯೇಟ್ ಮಾಡವ, ಅದಾದಮೇಲೆ ಎಲ್ಲ ಮಾಡಿದ್ರೆ ಆಯಿತು. ಓಕೆ, ಸೊ ಇಲ್ಲೊಂದು ಸ್ವಲ್ಪ ಸಿಕ್ಕಿದೆ, ಒಂದು ಹತ್ತು ಕಲೆಕ್ಟ್ ಮಾಡ್ಕೊಳ್ಳವ ಸಾಕು.
ನೈಸ್ ಗುರು, ಹತ್ತು ಇವಾಗ ಆಗಿದೆ. ಸೊ ಇವಾಗ ನಾವು ಅಲ್ಲಿಗೆ ಹೋಗ್ಬಿಡವ ಫಸ್ಟು. ಸೊ ಟಾರ್ಚ್ ಕ್ರಿಯೇಟ್ ಮಾಡೋಕ್ಕೂ ಸ್ವಲ್ಪ ಬೇಕಾಗ್ಬೋದು ನಮ್ಗೆ ಇವಾಗ. ಓಕೆ, ಸೊ ನಮಗೆ ಟಾರ್ಚಿಗೆ ಬೇಕು ಇವಾಗ. ಸೊ ಸ್ಟಿಕ್ಸ್ ಇದೆ ಸಾಕು ನಮ್ಮ ಹತ್ರ. ಸೊ ಟಾರ್ಚ್. ಸೊ ಗುರು ಇವಾಗ ಕತ್ಲೆ ಆಯ್ತಾ ಬಂದ್ಬಿಡ್ತು. ಸೊ ಇವಾಗ ಹೆಂಗೋ ಕೋಲ್ ಮೈನ್ ಮಾಡ್ಕೊ ಬಂದಿದ್ದೀವಿ, ಇನ್ನೂ ಮಲ್ಕೋಕ್ಕಾಗಲ್ಲ ಈಗಲೇ. ಓಕೆ, ಸೊ ಮಲ್ಕೊಂಡಿದ್ದೀವಿ ಇವಾಗ. ಫಸ್ಟ್ ಡೇ ಇಲ್ಲೇ ಆಯ್ತು ಇವಾಗ. ಸೊ ನಮ್ಮ ಸ್ಪಾನ್ ಪಾಯಿಂಟು ಇದೆ. ಸೊ ನಾವು ಎಲ್ಲಿ ಸ್ಪಾನ್ ಆಗಿದ್ವಿ, ಎಲ್ಲಿ ಕಿಲ್ಲಾದರೂ ಇಲ್ಲಿಗೆ ಬಂದು ಸ್ಪಾನ್ ಆಗ್ತೀವಿ. ಸೊ ನಮ್ಮದೆಲ್ಲ ಸಾಮಾನು ಇಲ್ಲೇ ಇದೆ. ಸೊ ನಾವು ಹೋಸತಿ ಕಲೆಕ್ಟ್ ಮಾಡ್ದಂಗೆ ನೋಡಿ ಇಲ್ಲೇ ಕೋಲಿದೆ. ಸೊ ಕೋಲ್ನ ಎತ್ತಿಟ್ಕೊಂಡಿರವ ಇಲ್ಲಿ. ಸೊ ಫೆದರ್ ಕೂಡ ಇದೆ, ಫೆದರಿಂದ ನಾವು ಆ್ಯರೋಸ್ ಮಾಡ್ಬೋದು. ನೈಸ್. ಇದೇನಕ್ಕೆ ಬೇಡ ಅನಿಸುತ್ತೆ ಗುರು, ಇದು ನಮಗೇನಕ್ಕೆ, ಇದು ಏನಕ್ಕೂ ಯೂಸ್ ಇಲ್ಲ ಇದು. ಸೊ ಇದಿಲ್ಲೇ ಥ್ರೋ ಮಾಡ್ಬಿಡವ. ಡೀಪ್ಸಿಂದ ಏನು ಮಾಡೋಕ್ಕಾಗಲ್ಲ ಅನ್ಸುತ್ತೆ, ನಂಗೆ ಗೊತ್ತಿಲ್ಲ ಇನ್ನೂ ಅದು ಏನು ಮಾಡ್ಬೋದು. ಸೊ ಚಿಕನ್ ಮಡ್ಗಿ ಕೋಲ್ ಹಾಕಿ. ಸೊ ನೈಸ್. ಸೊ ಆಯ್ತಲ್ಲ ಇಲ್ಲಿ. ಸೊ ನಮಗೆ ಟಾರ್ಚಸ್ ಬಂದಿದೆ ಇವಾಗ. ಟಾರ್ಚಸ್ನ ಕೂಡ ಕಲೆಕ್ಟ್ ಮಾಡ್ಕೊಳ್ಳವ. ಸೊ ನಮ್ಗೆ ಇವಾಗ ಒಂದು ಎಂಟು ಟಾರ್ಚ್ ಹಾಕು ಗುರು. ಓಕೆ, ಸೊ ಎಂಟು ಟಾರ್ಚ್ ಆಗಿದೆ. ಸೊ ಮಿಕ್ಕಿದ ಕೋಲ್ನ ಇಲ್ಲೇ ಮಡಗ್ಬಿಡವ. ಆಮೇಲೆ ಇವಾಗ ನಾವು ಒಂದು ಸೊ ನಮ್ಗೆ ಇವಾಗ ಐರನ್ ಬೇಕು ಅನಿಸುತ್ತೆ, ಯಾಕೆ ಗೊತ್ತಾ? ಸೊ ಅದನ್ನು ಕುಕ್ ಮಾಡಬೇಕಲ್ಲ ಮೀಟ್ನ. ಸೊ ಅದು ನಮಗೆ ಬೇಕಾಗುತ್ತೆ ಈಗ. ಸೊ ಗುರು ನಾವು ಇವಾಗ ಕ್ಯಾಂಪ್ ಫೈರ್ ಹಾಕಬೇಕು ಅಂದರೆ ಸೊ ನಮಗೆ ವುಡ್ ಬೇಕು ವಾಪಸ್ ಇವಾಗ. ಸೊ ಕ್ಯಾಂಪ್ ಫೈರ್ ಹಾಕಿದ್ರೆ ನಾವು ಚಿಕನ್ ಕೂಡ ಫ್ರೈ ಮಾಡ್ಕೊಂಡು ತಿನ್ಬೋದು. ಸೊ ನಮ್ಮ ಸರ್ವೈವಲ್ಗೆ ಅದಾರು ಮಾಡ್ಬೋದು. ಸೊ ನಾನೇನು ಯೋಚನೆ ಮಾಡ್ತಾಯಿದ್ದೀನಿ ಅಂದರೆ, ಸೊ ನಮ್ಮ ಕ್ಯಾಂಪ್ ಇಲ್ಲಿ ಸೆಟ್ ಮಾಡಿರ್ತೀವಲ್ಲ, ಸೊ ನಮ್ಮದು ಮಾಮೂಲಿ ಫಾರ್ಮ್ನ ಇಲ್ಲೆಲ್ಲಾರು ಮಾಡ್ಬೋದು, ಅಥವಾ ಇನ್ನೊಂದು ಯಾವ್ದಾದ್ರು ಬೆಟರ್ ಲೊಕೇಶನ್ ಹುಡ್ಕವ ಫಸ್ಟ್. ಆದರೆ ನಮಗೆ ಬೇಕು ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅಥವಾ ಸಾ ಬೇಕು ಬೇಕಾಗಿರೋ ಐಟಮ್ಸ್ನ ಫಸ್ಟು ಕ್ರಾಫ್ಟ್ ಮಾಡ್ಕೋಬೇಕು ನಾವು. ಅದು ಟ್ರೈ ಮಾಡವ ಫಸ್ಟು. ಓಕೆ, ಸೊ ಇವಾಗ ಮೂರು ಹೋಗಿ ಫುಡ್ ಸಿಕ್ಕಿದೆ, ಇನ್ನೂ ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬಿಡವ. ಸೊ ನಾವು ಒಂದು ವಿಲೇಜ್ ಕೂಡ ಫೈಂಡ್ ಮಾಡಬೇಕು, ಇಲ್ಲ ಅಂದರೆ ನಮಗೆ ಕಷ್ಟ ಆಗುತ್ತೆ ಗುರು ಸರ್ವೈವಲ್ಗೆ. ಒಂದು ವಿಲೇಜ್ ಸಿಕ್ಕಿದ್ರೆ ನಮಗೆ ವಿಲೇಜ್ ಹತ್ರ ಸ್ಪಾನ್ ಆಗಿದ್ರೆ ಸೊ ನಮ್ಗೆ ಈಸಿ ಇರೋದು, ನಮಗೆಲ್ಲ ಐಟಮ್ಸ್ ಅಲ್ಲಲ್ಲೇ ಸಿಕ್ಕಿರೋದು. ಬಟ್ ಆದರೆ ನಮ್ಮ ಹತ್ರ ಸಿಕ್ಕಿಲ್ಲ ಇವಾಗ. ಓಕೆ, ಸೊ ನಮ್ಮ ಕ್ಯಾಂಪ್ ಫೈರ್ ಹಾಕಬೇಕು ಅಂದರೆ ಕೋಲ್ ಬೇಕು. ನೈಸ್, ಕೋಲ್ ಹಾಕವ ಇವಾಗ ಫಸ್ಟ್. ತಡ್ರಿ, ಫಸ್ಟು ಇಲ್ಲಿಂದ ಕೋಲ್ ತಗೊಬಿಡವ. ಅದಾದಮೇಲೆ ಇಲ್ಲಿ ಬಂದು ಎಸ್ ನೈಸ್, ಇದು ಸಿಕ್ತಲ್ಲ ಇವಾಗ. ಸೊ ಸ್ವಲ್ಪ ಹೆಲ್ಪ್ ತೊಗೋತಾ ಇದ್ದೀನಿ ಗುರು, ಗೊತ್ತಾಗ್ತಲ್ಲ ಹೆಂಗೆ ಹೆಂಗೆ ಮಾಡಬೇಕು ಅಂತ. ನೈಸ್, ಇದ್ರ ಪಕ್ಕನೇ ಇಟ್ಟಿದ್ದೀವಿ ಇವಾಗ. ಸೊ ಇವಾಗ ನಮ್ಮ ಚಿಕನ್ನ ತೊಗೋಬೋದು ಇಲ್ಲಿಂದ. ಚಿಕನ್ನ ತೊಗೊಂಡು ಅಯ್ಯೋಯ್ಯೋ ನಮ್ಮೇಲೆ ಸುಟ್ಬಿಡ್ತು ಗುರು. ಓಕೆ, ಸೊ ಇಲ್ಲಿ ಎರಡು ಚಿಕನ್ ಮಡಗಿರವ. ಸೊ ಮೂರು ಚಿಕನು ಇಲ್ಲೇ ಐತೆ. ಓ, ಇದು ನಮಗೆ ಸ್ವಲ್ಪ ಡೇಂಜರ್ ಕೊಡುತ್ತೆ ಗುರು ಬೆಂಕಿ ಇದು ನಮಗೆ. ಸೊ ಬೇಗ ಕುಕ್ ಆಗಿದ ತಕ್ಷಣ ಬೆಂಕಿ ಮೇಲೆ ಹೋಗಿ ನಿಂತ್ಕೊಬಿಟ್ಟೆ, ಗೊತ್ತಾಗದೆ. ನೈಸ್, ಒಂದು ಚಿಕನ್ ಕೂಡ ಕುಕ್ಕಾಗಿ ಸಿಕ್ಕಿದೆ ಇವಾಗ ನಮಗೆ. <laughs> ಸೊ ನಮ್ಮ ಹೆಲ್ತ್ ಬೆಳೀತಾ ಇದೆ. ಸೊ ಒಂದು ಚಿಕನ್ ಬೆಳೆ ತಿಂದ್ಬಿಟ್ಟಿದ್ದೀವಿ ಈಗ. ಇನ್ನೊಂದು ಇನ್ನೊಂದು ಚಿಕನು ಕೂಡ ಸಿಕ್ತು ನಮಗೆ. ಓಕೆ, ಸೊ ಇವಾಗ ಎರಡು ಚಿಕನ್ನು ಕೂಡ ಇಟ್ಕೊಂಡಿರವ. ಸೊ ಬೇಕಾಗುತ್ತೆ ಗುರು ನಮಗೆ ಇವಾಗ. ಓಕೆ, ಸೊ ಇವಾಗ ನಾವೊಂದು ಶೀಲ್ಡ್ ಕೂಡ ಮಾಡ್ಕೋಬೇಕು, ಯಾರು ರಾತ್ರಿ ಟೈಮ್ ಅಟ್ಯಾಕ್ ಮಾಡಿಬಿಟ್ರೆ. ಓಕೆ, ಸೊ ಒಂದು ಹೌಸ್ ಬಿಲ್ಡ್ ಮಾಡಬೇಕು ಅಂದರೆ ಇವಾಗ ನಾವು ಡರ್ಟಿಂದ ಮಾತ್ರ ಬಿಲ್ಡ್ ಮಾಡೋಕ್ಕಾಗೋದು ಇವಾಗ. ಸೊ ಡರ್ಟ್ನ ಕಲೆಕ್ಟ್ ಮಾಡ್ಕೊ ಬಂದ್ಬಿಡವ ಫಸ್ಟ್ ಇವಾಗ ಡರ್ಟಿಂದ. ಸೊ ಇನ್ನೊಂದು ವಿಲೇಜ್ನ ಹುಡ್ಕೋಕೆ ಕಷ್ಟ ಆಗುತ್ತೆ. ಸೊ ನಾನು ಏನು ಯೋಚನೆ ಮಾಡ್ತಾಯಿದ್ದೀನಿ ಅಂದರೆ ಇವನ್ನೆಲ್ಲ ಎತ್ಕೊಂಡು ಒಂದು ವಿಲೇಜ್ ಹುಡ್ಕೊಂಡೇ ಹೋಗ್ಬಿಡವ ಇವಾಗ.
ಸೊ ಅದು ನಮ್ಗೆ ಈಸಿ ಇರುತ್ತೆ. ಸೊ ಓಕೆ, ಇವಾಗ ತೊಗೊಂಡು ಎಲ್ಲ ಸಾಮಾನು ನಮ್ಮ ಹತ್ರ ಇವಾಗ ಫುಡ್ಡು ರೆಡಿ ಇದೆ. ಸೊ ನಮ್ಮ ಹತ್ರ ಚಿಕನ್ ಪೀಸ್ಗಳು ರೆಡಿ ಇದೆ ಇವಾಗ. ಸೊ ತಿನ್ಕೊಂಡಾದ್ರೂ ಹೋಗ್ಬೋದು, ಬೇಕಾದ್ರೆ ಸರ್ವೈವ್ ಆಗ್ಬೋದು. ಒಂದು ಮೈನ್ ಕ್ರಾಫ್ಟಲ್ಲಿ ಟೂ ಡೇಸ್ ಇರ್ಬೋದು ಅದರಲ್ಲಿ. ನೈಸ್. ಎಲ್ಲರೂ ಸುತ್ತಮುತ್ತ ವಿಲೇಜ್ ಸಿಕ್ಬಿಟ್ರೆ ಸಖತ್ತಾಗಿರುತ್ತೆ ಗುರು, ಹತ್ರದಲ್ಲೇ ಎಲ್ಲರೂ ಇದ್ಬಿಟ್ರೆ ಅಲ್ವಾ. ಓಕೆ, ಸೊ ಇಲ್ಲೊಂದು ಮೊಟ್ಟೆ ಸಿಕ್ಕಿದೆ. ಓಹ್, ಇಲ್ಲಿ ಸಿಕ್ಕಾಪಟ್ಟೆ ಕೋಳಿಗಳೇ ಇವೆಲ್ಲ ಗುರು ಇಲ್ಲಿ. ನೈಸ್, ನಾವು ಎಕ್ಸ್ಪ್ಲೋರ್ ಮಾಡ್ತಾ ಬಂದಿದ್ದಕ್ಕೆ ಸಿಕ್ತು ಇಲ್ಲೆಲ್ಲ. ನೈಸ್, ಇಲ್ಲೊಂದು ಮೊಟ್ಟೆ, ಇನ್ನೊಂದು ಮೊಟ್ಟೆ, ಇನ್ನೊಂದು ಮೊಟ್ಟೆ, ಇನ್ನೊಂದು ಮೊಟ್ಟೆ, ಇನ್ನೊಂದು ಮೊಟ್ಟೆ. ಚಲೋ. ಓಕೆ, ಸೊ ಇಲ್ಲಿ ಪಿಕ್ಸು ಇದೆ. ಚಲೋ ಪಿಗಿ. ಅಯ್ಯೋ, ಲಾವಾನೂ ಇದೆ ಇಲ್ಲಿ, ಹುಷಾರಾಗಿರ್ಬೇಕು ಈ ಕಡೆ ಬಿದ್ದಿದ್ಬಿಟ್ರೆ ಆಮೇಲೆ. ಚಲೋ. ಸೊ ಇಲ್ಲೆಲ್ಲೂ ಸುತ್ತಮುತ್ತ ವಿಲೇಜೇ ಕಾಣ್ತಾ ಇಲ್ಲ ಗುರು, ವಿಲೇಜ್ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ಬೇಕು. ಓಕೆ ಗುರು, ಹಿಂಗೆ ಎಕ್ಸ್ಪ್ಲೋರ್ ಮಾಡ್ಕೊ ಬರ್ತಾ ಇರ್ಬೇಕಾದ್ರೆ ಇದು ಯಾವುದೋ ಒಂದು ನಾಯಿ ಕೂಡ ಸಿಕ್ಕಿದೆ ಗುರು ನಮಗೆ. ಇದು ತಿಂತ್ಯಾ? ತಿನ್ನಲ್ಲ ಅನಿಸುತ್ತೆ. ಸೊ ನಮ್ಮ ಹತ್ರ ಇರೋದು ಇವಾಗ ಮಟನ್ ಇದೆ, ನೋಡವ ಮಟನ್ ಕೊಟ್ಟು ನೋಡವ ತಡೀರಿ, ಮಟನ್ ಏನಾದ್ರು ತಿನ್ಬೋದಾ ಅದು? ಬಾಬಾ ನಾಯಿ. ಓ ಹ್ಞೂ, ನಮ್ಮ ಫ್ರೆಂಡ್ ಆಗ್ಬಿಟ್ಟಿದೆ ಗುರು ಇದು. ನೈಸ್, ನಮ್ಮ ಮೊದಲನೇ ದಿನನೇ ಏನೋ ಸಿಕ್ಬಿಡ್ತಲ್ಲ ಗುರು ಇದು. ಬರ್ತೀಯಾ ನಮ್ಮ ಜೊತೆ? ಹಲೋ, ಬರ್ತೀಯಾ ನಮ್ಮ ಜೊತೆ ನೀನು? ಹಲೋ ಹಲೋ, ಏನು ಹೆಸರು ಅಂತ ಇಡವ ಗುರು, ಬಂದ್ಬಿಟ್ರೆ ಇದು ನಮ್ಮ ಹಿಂದೆ. ಓಯ್ ಬಾ ಬಾ ಬಾ. ನೈಸ್, ತಿಂತೀಯಾ? ಕುಕ್ ಚಿಕನ್ ಕೊಡ್ತೀಯಾ? ಕುಕ್ ಕುಕ್ ಆಗಿರೋ ಚಿಕನ್ ಕೊಡವ ತಡ್ರಿ, ಇದಕ್ಕೊಂದು ನೋಡವ, ಕುಕ್ ಆಗಿರೋದು ನೋಡವ. ಓಯ್ ಬಾರ. ಓಹ್, ಬಂದ್ಬಿಡ್ತು ಗುರು ನಮಗೆ, ಅಭ್ಯಾಸ ಆಗೋಯ್ತು ಅನ್ಸುತ್ತೆ ಇದು. ನೋಡವ ತಡ್ರಿ, ನೋಡವ ತಡ್ರಿ, ಅಭ್ಯಾಸ ಆಗಿದೆ ಇದು ನಮಗೆ. ಓಕೆ ಬಾ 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 ಬಾ, ತಿಂತೀಯಾ? ಫಸ್ಟ್ ನಾವು ತಿನ್ಕೊಡವ ತಡಿ ಗುರು, ಆಮೇಲೆ ಕೊಡವ ಇದಕ್ಕೊಂಚೂರು. ಓಯ್ ಬಾ ಬಾ, ನಮ್ಮಿಂದೆ ಬಾ. ಓಹ್ ಬಾ ಬಾ ಬಾ, ಕೂತ್ಬಿಟ್ಟಿದ್ಯಾ ನೀನು, ಬರ್ತೀಯಾ ನಮ್ಮಿಂದ? ಓಕೆ ಗುರು, ಸೊ ನಾವು ಹುಡುಕ್ತಾ ಹುಡುಕ್ತಾ ನಾಯಿಗೋಸ್ಕರ ಕಾಯ್ತಾ ಇದ್ದೆ. ಸೊ ನಾಯಿ ಕೂಡ ಬರಲಿಲ್ಲ, ಸಂಜೆ ಕೂಡ ಆಗ್ತಾ ಇದೆ. ವಿಲೇಜ್ ಹುಡುಕಿ ಹುಡುಕಿ ಸಾಕಾಗೋಯ್ತು. ನೋಡವ ತಡೀರಿ, ನಾ ಸ್ವಲ್ಪ ಮುಂದೆ ಹೋಗಿ ಎಲ್ಲರೂ ಸಿಕ್ಕಿದ್ರೆ ನೋಡವ ಅಂದ್ರೆ. ಸೊ ನಮ್ಮ ನಾಯಿ ಎಲ್ಲಿ ಗುರು ಒಂಟೆ ಹೋಯ್ತು, ಮಾಯನೇ ಆಗೋಯ್ತು. ಸೊ ನಾನು ಪೆಟ್ಟಾಗ್ಬೋದು ಅಂತ ಅಂದ್ಕೊಂಡಿದ್ದೆ, ಸುಮ್ಮನೆ ನಾಲ್ಕು ಮಟನ್ ವೇಸ್ಟ್ ಮಾಡಿದೆ ಗುರು ನಾನು. ಗಂಟೆಯಿಂದ ಬರೀ ಸುತ್ತ. ಓ ಗಾಯ್ಸ್, ಫೈನಲಿ ಒಂದು ವಿಲೇಜ್ ಸಿಕ್ಬಿಡ್ತು ಗುರು. ಯಪ್ಪ ಏನು ಗುರು, ಇಲ್ಲೇ ರಿವರು, ಇಲ್ಲೇ ಕುದುರೆ. ಓ ಬಿಡಪ್ಪ ಆಯಿತು. ಓಕೆ, ಸೊ ಎಷ್ಟೊತ್ತು ತನಕ ಕಾಯ್ದೆ ಗೊತ್ತಾ ಗುರು, ಸಿಗ್ತಾನೆ ಇರಲಿಲ್ಲ ವಿಲೇಜು. ಫೈನಲಿ ಒಂದು ಬ್ಯೂಟಿಫುಲ್ ಲೊಕೇಶನಲ್ಲಿ, ಅದು ಮೌಂಟೇನ್ಸ್ಗಳ ಹತ್ರ ಒಂದು ವಿಲೇಜ್ ಸಿಕ್ಕಿದೆ. ಪಾ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಗುರು ಇಲ್ಲಿ ಹುಡುಕ್ತಾ ಹುಡುಕ್ತಾ ಮಾತ್ರ. ನಮ್ಮ ಹತ್ರ ಇದ್ದಿದ್ದು ಚಿಕನ್ ಗಿಕನ್ ಎಲ್ಲ ಬೇರೆ ಖಾಲಿ ಆಗ್ಬಿಟ್ಟಿದೆ. ಸೊ ನನ್ನ ಹತ್ರ ಫುಡ್ಡೇ ಇಲ್ಲ. ಆ ನಾಯಿ ಬೇರೆ ಸಿಗ್ಲಿಲ್ಲ ನಮಗೆ. ಆ ನಾಯಿ ಹುಡುಕ್ತಾ ಹುಡುಕ್ತಾ ಟೈಮ್ ಹೋಗಿದ್ದು ಗೊತ್ತಾಗಲಿಲ್ಲ. ಓಕೆ, ಸೊ ಇಲ್ಲೆಲ್ಲ ವಿಲೇಜರ್ಸ್ ಎಲ್ಲ ಕಾಯ್ತಾ ಇದ್ದಾರೆ. ಸೊ ಇದ್ರಲ್ಲಿ ಯಾವ್ದಾದ್ರು ಒಂದು ಮನೆ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲೇ ಇಟ್ಟು ಬಿದ್ಬಿಡವ. ಸೊ ಇಲ್ಲಿಂದ ಏನಾದ್ರು ಇದ್ರೆ ಎಕ್ಸ್ಪ್ಲೋರ್ ಮಾಡ್ತಾ ಹೋಗವ ಇಲ್ಲಿಂದ. ಸೊ ಯಾರು ವಿಲೇಜರ್ ಮಾತಾಡ್ಬೋದಾ ಇಲ್ಲಿ? ಲವ್ ವಿಲೇಜರ್ ಸರ್, ನಮಸ್ಕಾರ ಸರ್. ಓಕೆ, ಸೊ ನಮ್ಮ ಹತ್ರ ಎಮ್ರಲ್ಡ್ಸ್ ಎಲ್ಲ ಇಲ್ಲ ಗುರು. ಸೊ ನಾವೇ ಇನ್ನೂ ಬಡವರಿದ್ದೀವಿ. ಓಕೆ, ಸೊ ಬ್ಯೂಟಿಫುಲ್ ಫಾರ್ಮ್ ಕೂಡ ಇದೆ. ನಾವು ಇದೇ ಥರದ್ದು ಒಂದು ಫಾರ್ಮ್ ಬಿಲ್ಡ್ ಮಾಡವ. ಬಟ್ ನಮ್ಗೆ ಇವಾಗ ಬೇಸಿಕ್ ರಿಸೋರ್ಸಸ್ ಬೇಕು. ಓಕೆ, ಸೊ ಎಮ್ರಾಲ್ಡ್ ಕೊಡ್ತಾನಂತ ಸ್ವಲ್ಪ ಭತ್ತ ಗಿತ್ತ ಏನಾದ್ರು ಕೊಟ್ರೆ. ಸೊ ನಮ್ಮ ಹತ್ರ ಭತ್ತ ಗಿತ್ತನೂ ಏನೂ ಇಲ್ಲ. ನೈಸ್. ಓಕೆ, ಸೊ ಇಲ್ಲಿ ಇದು ಒಂದು ಬೆಡ್ ಇರೋ ಮನೆ, ಯಾರ್ದು ಅಂತ ಗೊತ್ತಿಲ್ಲ, ಬಟ್ ನಮ್ಮದೇ ಅಂದ್ಕೊಂಡಿರವ. ಸೊ ಇಲ್ಲಿ ಚೆಸ್ಟ್ ಇದೆ. ಓಕೆ, ಸೊ ಆ್ಯಪಲ್ಸ್ ಎಲ್ಲ ಸಿಕ್ಕಿದೆ, ಆ್ಯಪಲ್ಸು ತಗೊಳ್ಳವ. ಓಕೆ, ಮೂರು ಎಮ್ರಲ್ಡ್ಸ್ ಕೂಡ, ನಾಲ್ಕಿದೆ ಎಮ್ರಲ್ಡ್ಸು. ಬ್ರೆಡ್ ಕೂಡ ಸಿಕ್ಕಿದೆ, ಪೊಟ್ಯಾಟೊ ಕೂಡ ಸಿಕ್ಕಿದೆ ನಮಗೆ. ಓಕೆ, ಪೊಟ್ಯಾಟೊ ಕೂಡ ಸಿಕ್ಕಿದೆ. ಆ್ಯರೋ, ಫೆದರು. ಓಕೆ, ಓಕ್ ಮರ, ಮರ ನೀನು ಇಟ್ಕೋ ಗುರು.
ಓಕೆ, ಸೊ ಗೈಸ್ ನಾವೇನು ಕಳ್ತನ ಮಾಡಿಲ್ಲ, ಕಿತ್ಕೊಂಡು ಬಂದಿದ್ದೀವಿ. ಓಕೆ, ಐರನ್ ಕೂಡ ಇಲ್ಲೇ ಇದ್ದಾನೆ. ಓಕೆ, ಸೊ ಇವನಿಗೆ ಸ್ವಲ್ಪ ದೂರನೇ ಇರಬೇಕು ಇವಾಗ. ನೈಸ್. ಸೊ ನಾವು ಇಲ್ಲೇ ಎಲ್ಲರೂ ಕೆಳಗಡೆ ಒಂದು ಬಿಲ್ಡ್ ಮಾಡವ ಮನೆನ ನಮ್ದಾದಂಥದ್ದು, ಅಥವಾ ಈ ಸಣ್ಣ ಮನೆನೇ ತಗೊಬಿಡೋದ? ಸೊ ಈ ಮನೆನೇ ಬ್ಯೂಟಿಫುಲ್ಲಾಗಿ ಕಾಣ್ತದೆ ಗುರು, ಇದು ಚೆನ್ನಾಗಿದೆ, ಇದು ಇದು ಚೆನ್ನಾಗಿದೆ. ಸೊ ಬಿಲ್ಡ್ ಆಮೇಲೆ ಮಾಡಿದ್ರೆ ಆಯಿತು. ಸೊ ಇಲ್ಲೆಲ್ಲ ಸೆಟ್ ಮಾಡ್ಕೊಬಿಡವ ಫಸ್ಟು ನಮ್ದು ಏನೇನು ಬೇಕು ಅಂತ. ಓಕೆ, ಸೊ ಇಲ್ಲಿ ಬೆಡ್ ಪಕ್ಕದಲ್ಲೇ, ಓಕೆ ಇಲ್ಲೊಂದು ಬೆಡ್ ಇದೆಯಲ್ಲ ಫಸ್ಟೇ, ಈ ಬೆಡ್ ತೆಗ್ದಾಕವ. ಸೊ ನಮ್ಮ ವೈಟ್ ಬ್ಯೂಟಿಫುಲ್ ಬೆಡ್ನ ಇಲ್ಲಿ ಮಡ್ಗವ. ನೈಸ್. ಇವಾಗ ರೂಮ್ ಸೆಟ್ ಮಾಡ್ಬೇಕಲ್ವಾ? ಸೊ ಚೆಸ್ಟ್ನ ತಗೊಳ್ಳವ, ಇದನ್ನ ಇಲ್ಲಿ ಮಡಗವ. ಸೊ ನಮ್ಮ ಕ್ರಾಫ್ಟಿಂಗ್ ಟೇಬಲ್ ಎಲ್ಲ ಮಡಗಿದೆ ಗುರು. ಓಕೆ, ಕ್ರಾಫ್ಟಿಂಗ್ ಟೇಬಲ್ ಇಲ್ಲೇ ಇದೆ. ನೈಸ್. ಓಕೆ, ಸೊ ನಮ್ಮ ಕ್ರಾಫ್ಟಿಂಗ್ ಟೇಬಲ್ನ ಈ ಕಡೆ ಸೈಡಲ್ಲಿ ಮಡಗವ. ನಮ್ಮ ಚೆಸ್ಟ್ನ ಯಾರು ಕದ್ಬಿಟ್ಟವ್ರು ಗುರು, ಆಮೇಲೆ ಹುಷಾರಾಗಿರ್ಬೇಕು. ಸೊ ಇಲ್ಲಿ ಮೇಲ್ಗಡೆ ಮಡಗಿರವ. ಸೊ ನಮ್ಮ ಏನೇ ಐಟಮ್ಸ್ ಇದ್ರೂ ಇಲ್ಲಿ ಮಡ್ಗೋಕ್ಕಾಗಲ್ವಾ? ಓಕೆ, ಸೊ ಇಲ್ಲಿ ಮಡ್ಗೋಕ್ಕಾಗಲ್ಲ ಇಲ್ಲಿ. ಸೊ ಓಕೆ ಗುರು, ಇಲ್ಲಿ ಮಡಗಿದೀವಿ ಇವಾಗ. ಸೊ ಈ ಹೈಟ್ ಜಾಗದಲ್ಲಿ ಮಡಗಿದ್ದೀವಿ, ಯಾರು ಬಂದುಬಿಟ್ರೆ ಆಮೇಲೆ ಕದಿಬಾರ್ದಲ್ಲ. ಸೊ ಇಲ್ಲಿ ಹೌಸ್ಬಿಟ್ಟು ಈ ಕಡೆ ಮಡಗಿರವ, ಎಗ್ನ ಮಡ್ಗವ. ಸೊ ಪೊಟ್ಯಾಟೋನು ಇಲ್ಲೇ ಮಡಗಿರವ, ಇದೇನು ಬಂಡಲ್, ಓಕೆ ಇದನ್ನು ಇಲ್ಲೇ ಮಡಗಿರವ. ಸೊ ನಮಗೆ ಬೇಕಾಗಿರೋದು ಬೇಸಿಕ್ ಐಟಮ್ಸು ಸ್ವಲ್ಪ ಇಲ್ಲಿ ಇಟ್ಕೊಂಡು ಮಿಕ್ಕಿದೆಲ್ಲ ಮೇಲೆ ಮಡಗ್ಬಿಡವ. ಸೊ ಇನ್ನೊಂದು ಇನ್ನೊಂದು ಚೂರು ಬ್ರೆಡ್ ಬೇಕು ನಮ್ಗೆ. ಓಕೆ, ಸೊ ಎರಡು ತೊಗೊಂಡು ಎರಡು ಮಡಗಿರವ. ಎಮ್ರಲ್ಡ್ಸ್ ಎಲ್ಲ ಫುಲ್ ಸೇಫಾಗಿ ಮೇಲೆ ಮಾಡ್ಬಿಡವ. ಆ್ಯಪಲ್ಸ್ ಬೇಕಾಗುತ್ತೆ ಗುರು ನಮ್ಗೆ. ಓಕೆ, ಸೊ ವುಡ್ ಕಟರು ಇವೆಲ್ಲ ನಮಗೆ ಬೇಕು. ಎಕ್ವಿಪ್ಮೆಂಟ್ಸು, ಬ್ರೆಡ್ಡು ಕೂಡ ಬೇಕು. ಮಟನ್ ಇಲ್ಲೇ ಮಡಗಿರವ. ಸೊ ಟಾರ್ಚಸ್ ಕೂಡ ಬೇಕು. ಫೆದರ್ ಏನು ಬೇಕಾಗಿಲ್ಲ ನಮ್ಗೆ. ಸೊ ನಾವು ಯಾರೋ ಮಾಡಿದಾಗ ಬೇಕಾಗ್ಬೋದು. ಸೊ ಇವೆಲ್ಲ ಬೇಸಿಕ್ ಐಟಮ್ಸ್ ಗುರು. ಏನಾದ್ರು ಮಲ್ಕೋಬೇಕಾದ್ರೆ ಇಲ್ಲೇ ಏನಾದ್ರು ಒಂದು ಇಟ್ಟಿರವ. ಸೊ ಇಲ್ಲಿ ಲೀಫ್ ಯಾಕೆ ಅಂತ ಗೊತ್ತಿಲ್ಲ, ಇರಲಿ ಬಿಡಿ, ಹೊರಗಡೆ ಮಡಗಿರವ. ಏನಾದ್ರು ಬೇಕಾಗೋಗ್ಬಿಟ್ರೆ ಆಮೇಲೆ. ಓಕೆ, ಸೊ ನಮ್ಮ ಸ್ಪಾನ್ ಪಾಯಿಂಟ್ನ ಇಲ್ಲಿ ಮಡಗಿದ್ದೀವಿ. ಸೊ ಒಂದು ಆ್ಯಪಲ್ ತಿನ್ನವ. ಓಕೆ, ಸೊ ನಮ್ಮ ಬ್ಯೂಟಿಫುಲ್ ಮನೆಯೂ ಇಲ್ಲೇ ಇದೆ, ಸಖತ್ತಾಗಿ ಕಾಣ್ತಿದೆ ಗುರು. ಒಂದ್ಸಲ ವಿಲೇಜ್ ಎಕ್ಸ್ಪ್ಲೋರ್ ಮಾಡ್ಕೊ ಬಂದ್ಬಿಡವ. ಓಕೆ, ಇಲ್ಲಿ ಯಾವುದೋ ಒಂದಿದೆ, ಚೆನ್ನಾಗಿದೆ ಗುರು ಇದುವೇ. ಓಕೆ, ಇಲ್ಲೇನು ಮೇಲ್ಗಡೆನೂ ಇಲ್ಲ. ಓಕೆ, ಇಲ್ಲೇನೂ ಇಲ್ಲ. ಓಕೆ, ಇಲ್ಲೇ ಇದೆಯಲ್ಲ ಫರ್ನೆಸ್ಸು. ಓಕೆ, ಏನಾದ್ರು ಕುಕ್ ಮಾಡೋಕ್ಕಿದೆ ಬೇಕಾಗುತ್ತೆ. ಸೊ ಅದನ್ನು ಎತ್ಕೊಂಡು ಹೋಗ್ಬಿಡವ ಗುರು ನಮ್ಮ ಮನೆಗೆ ಫಸ್ಟು, ಅಥವಾ ಇಲ್ಲೇ ಬಂದು ಆಮೇಲೆ ಮಾಡಿದ್ರೆ ಆಯಿತು. ಕೋಳಿ ಹಾಯ್ ಹಾಯ್ ಗುರು. ಓಕೆ, ಇಲ್ಲೇ ಇದೆ. ಓಕೆ, ಸೊ ಇದೆಲ್ಲ ಇಲ್ಲಿಲ್ಲೇ ಇದೆ. ಐರನಿಂದ ಮಾತ್ರ ಸ್ವಲ್ಪ ಇಲ್ಲಿ ಹುಷಾರಾಗಿರ್ಬೇಕು ಗುರು. ಐರನ್ ಬಾಬ್ ಏನು ಟೈಟ್ ಆಗಿದ್ದಾನೆ. ನೈಸ್. ಇಲ್ಲಿ ಒಳಗಡೆ ಏನಾದ್ರು ಸಿಗ್ಬೋದಾ? ಓ ಸರ್ ನಮಸ್ಕಾರ, ಏನು ಕೊಡ್ತೀರಾ? ಏನೂ ಬಿಡಿ ಬಿಡಿ ಸರ್, ನೀವು ಹತ್ರ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗುರು. ಇದು ಚೆನ್ನಾಗಿತ್ತು ಗುರು, ಬಟ್ ಆದರೆ ನನಗಿದು ಅಷ್ಟೊಂದು ಅಟ್ರಾಕ್ಟಿವ್ ಅನಿಸ್ತಾ ಇಲ್ಲ. ಸೊ ನಾವು ಇದನ್ನು ಅಪ್ಗ್ರೇಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಮ್ಮ ಮನೆಯೇ ಚೆನ್ನಾಗಿದೆ ಗುರು ಅಲ್ಲಿ. ಆಲ್ ರೈಟ್ ಗೈಸ್, ಸೊ ನಮ್ಗೆ ಇವಾಗ ಒಂದು ಸೇಫ್ ವಿಲೇಜ್ ಸಿಕ್ಕಿದೆ. ವಿಲೇಜಲ್ಲಿ ಸ್ವಲ್ಪ ಐಟಮ್ಸ್ ಇತ್ತು, ಆ ಐಟಮ್ಸ್ ಎಲ್ಲ ಕತ್ಕೊಬಂದು ಇಲ್ಲಿ ಮಡಗಿದೀವಿ ಇವಾಗ. ಸೊ ಎಲ್ಲ ಐಟಮ್ಸ್ ಎಲ್ಲ ಇಲ್ಲಿ ಮಡಗಿದೀವಿ ಇವಾಗ, ಸ್ವಲ್ಪ ಸೇಫ್ ಆಗಿದೆ. ಸೊ ವಿಡಿಯೋ ಹೇಗನ್ಸ್ತು ಅಂತ ಕಮೆಂಟಲ್ಲಿ ಹೇಳಿ. ಸೊ ಮುಂದಿನ ವಿಡಿಯೋದಲ್ಲಿ ಏನೇನು ಮಾಡಬೇಕು ಅಂತ ಕೂಡ ಕಮೆಂಟಲ್ಲಿ ಹೇಳಿ. ಮುಂದಿನ ವಿಡಿಯೋದಲ್ಲಿ ನಾವು ಒಂದು ಫಾರ್ಮ್ ಮಾಡೋಕೆ ಟ್ರೈ ಮಾಡವ, ಫಾರ್ಮ್ ಮಾಡೋದ, ಮುಂದೆ ಬೇರೆ ಬೇರೆ ಥಿಂಗ್ಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಹೋಗವ. ಸೊ ಈ ಎಪಿಸೋಡ್ಗೆ ಇಷ್ಟೇ, ಮುಂದಿನ ಎಪಿಸೋಡಲ್ಲಿ ಸಿಗುವ. ಅಲ್ಲಿ ತನಕ thanks for watching. But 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 ನೀವು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಲೈಕ್ ಮಾಡಿ. So until then, thanks for watching.